ಇಡೀ ಚಿತ್ರತಂಡಕ್ಕೆ ಒಬ್ಬ ಕನ್ನಡಿಗನಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು. matsyagandha ಚಿತ್ರದ ಟ್ರೈಲರ್ ನೋಡಿ, ಸಿನಿಮಾನೂ ಕೂಡ ಥಿಯೇಟರ್ಗೆ ಬಂದು ನೋಡಿ, ಕನ್ನಡ ಸಿನಿಮಾಗಳನ್ನ ಕಾಪಾಡಿ ಅಂತ ಒಬ್ಬ ಕನ್ನಡಿಗನಾಗಿ ಕೇಳ್ಕೊತೇನೆ. Thank you so much. Jai Matsyagandha.
ಕಾ ಪಿಕ್ಚರ್ ಮುಂದೆ ನಿಂತು ಈ ಸಿನಿಮಾದ ಪ್ರಮೋಷನಲ್ ಆ್ಯಕ್ಟಿವಿಟಿ ಆಗ್ಬೋದು, ಅಪ್ ಟು ರಿಲೀಸ್ ಆಗೋವರೆಗೂ ಜೊತೆಯಲ್ಲಿ ನಿಂತು ಮೊದಲನೇ ಇನ್ನೊಂದು ಹೆಜ್ಜೆ, ದೊಡ್ಡ ಹೆಜ್ಜೆ ಇಡಕ್ಕೆ ಕೊಟ್ಟಿರೋ ಕಾ ಪಿಕ್ಚರ್ಸ್ಗೂ, matsyagandha ಸಿನಿಮಾಗೂ, ಮತ್ತು ಪ್ರವೀಣ್ಗೂ, ಮತ್ತು ಇಡೀ ತಂಡಕ್ಕೂ ಒಳ್ಳೇದಾಗಲಿ. ಈಗ ಶುರು ಮಾಡಿರೋ matsyagandha ಸಮುದ್ರದಲ್ಲಿರುವಂಥ ಮೀನಿಗಿನ ಹೆಚ್ಚಿಗೆ ಸಿನಿಮಾಗಳು ಪ್ರವೀಣ್ಗೆ ಸಿಗಲಿ, ಸಿಕ್ಕಿ ಅದನ್ನು ಯಾರೂ ಬಲೆ ಹಾಕಿ ಹಿಡೀದೇ ಇರಲಿ ಅಂತ ಆಶಿಸ್ತೀನಿ ನಾನು.
ಆ ಇಡೀ ತಂಡಕ್ಕೆ ಸಿನಿಮಾ ಮೇಲೆ ಒಂದು ವಿಶೇಷವಾದ ಪ್ರೀತಿ ಇದೆ. ಅದು ಪ್ರವೀಣ್ ಆಗಿರ್ಬೋದು, ಅವ್ರ ಇಡೀ ತಂಡ ಆಗಿರ್ಬೋದು, ಸಿನಿಮಾ ಮೇಲೆ ವಿಶೇಷವಾದ ಪ್ರೀತಿ. ಆ ಪ್ರೀತಿನೇ ಈ ರಿಸಲ್ಟ್ಸ್ ಕೊಡ್ತಾ ಇರೋದು. ಸೊ ಮತ್ತೊಮ್ಮೆ ಇಡೀ ಕಾ ಪಿಕ್ಚರ್ ತಂಡಕ್ಕೆ, matsyagandha ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ the best ಹೇಳ್ತೀನಿ. Good luck.
ಪ್ರವೀಣನ ಕಾ ಪಿಕ್ಚರ್ಗೆ ಅಂಡ್ ನನಗೆ matsyagandha ಸಿನಿಮಾ ತಂಡಕ್ಕೆ, ನಮ್ಮ ಪ್ರಶಾಂತ್ ಮಾಡ್ತಿರೋ ಮ್ಯೂಸಿಕ್ಗೆ ಎಲ್ಲದಕ್ಕೂ ಆಲ್ the best. ಆ ಹುಡುಗರಿಗೆ ತುಂಬ ಒಳ್ಳೇದಾಗಲಿ, ಆ ತಂಡಕ್ಕೆ ತುಂಬ ಒಳ್ಳೇದಾಗಲಿ ಅಂತ ಬಯಸ್ತೀನಿ. Thank you.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.